ನಮಸ್ತೆ ಎಲ್ರಿಗೂ, welcome back to my YouTube channel. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ಮತ್ತೆ ಸೂರ್ಯಗೆ ಬೈದು ಕೃಷ್ಣ ಕರ್ಕೊಂಡು ಪ್ರಮೀಳಾ ಆಚೆಗೆ ಬರ್ತಾರೆ. ಆಚೆಗೆ ಬಂದು ಅಳ್ತಾ ನಿಂತಿರ್ತಾರೆ. ಅಜ್ಜಿ ಯಾಕಜ್ಜಿ ನೀನು ಮೀನಾ ಆಂಟಿ ಮತ್ತೆ ಸೂರ್ಯ ಅಂಕಲ್ನ ಬೈದೆ ಅಂತ ಕ್ರಿಶ್ ಕೇಳಿದಾಗ ಪ್ರಮೀಳಾ ಅಳ್ತಾ ಇರ್ತಾರೆ. ಪಾಪ ಅಲ್ವಾ ಅಜ್ಜಿಯವರು ಅಂತ ಕ್ರಿಶ್ ಕೇಳಿದಾಗ, ಹೌದಪ್ಪ ನಾನು ಪಾಪ ಮಾಡ್ಬಿಟ್ಟೆ ಅಂತ ಒಳ್ಳೆ ಎರಡು ಮನ್ಸುಗಳಿಗೆ ತುಂಬಾ ನೋವು ಮಾಡ್ಬಿಟ್ಟೆ, ಏನ್ ಮಾಡೋದು ಎಲ್ಲ ನನ್ನ ಕರ್ಮ ಅಂತ ಹೇಳ್ಕೊಂಡು ಪ್ರಮೀಳಾ ಅಳ್ತಾ ಕೃಷ್ಣ ಕರ್ಕೊಂಡು ಅಲ್ಲಿಂದ ಹೊಟ್ಟೋಗ್ತಾರೆ. ಈ ಕಡೆ ಮನೆಗೆ ಬಂದಿರೋ ಗೆಸ್ಟ್ಗಳೆಲ್ಲಾನು ಕೂಡ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೊಟ್ಟೋಗ್ತಾರೆ. ನೋಡಿದ್ರೇನ್ರಿ ನಿಮ್ ಸೊಸೆ ಗೊಂಬೆ ಕೂರಿಸ್ತೀನಿ ಅಂತ ಹೇಳಿ ಸರಿಯಾಗಿ ಮರ್ಯಾದೆ ತೆಗೆದು ನಂದು ಹೋಯ್ತು ಹೋಯ್ತು, ನನ್ನ ಮಾನ ಮರ್ಯಾದೆ ಎಲ್ಲ ಹೋಯ್ತು, ಕಂಡು ಕಂಡವರೆಲ್ಲ ಬಂದು ಬಾಯಿಗೆ ಬಂದಂಗೆಲ್ಲ ಅನ್ನೋ ರೀತಿ ಆಗೋಯ್ತು ಅಂತ ಶಾಂತಿ ಹೇಳ್ತಿರುವಾಗ, ಬೇಕಮ್ಮ ಇವ್ರಿಗೆ ಇನ್ನೂ ಆಗ್ಬೇಕು, ನಾನು ಆವತ್ತೇ ಹೇಳ್ದೆ ಇವೆಲ್ಲ ಬೇಡ ಕಣೋ ಅಂತ, ಎಲ್ ಕೇಳ್ತಾನೆ ನನ್ನ ಮಾತ್ನ ಅಂತ ಮನೋಜ ಹೇಳ್ತಾನೆ. ಏ ಸುಮ್ನೆ ಇರೋ ತಾಳಕ್ ಮೇಳ ಅನ್ನಂಗೆ ಇವ್ನ್ ಬಂದ್ಬಿಟ್ಟ ಮಧ್ಯದಲ್ಲಿ ಮಾತಾಡೋದಿಕ್ಕೆ. ನೋಡಮ್ಮ ಮೀನಾ, ಬೇಜಾರ್ ಮಾಡ್ಕೋಬೇಡ, ಇದ್ರಲ್ಲಿ ನಿಮ್ದೇನು ತಪ್ಪಿಲ್ಲ, ನೀವೇನೋ ಆ ಹುಡುಗನ್ಗೆ ಒಳ್ಳೇದಾಗ್ಲಿ ಅಂತ ಈ ರೀತಿ ಎಲ್ಲ ಮಾಡೋದಕ್ಕೆ ಹೋದ್ರಿ, ಅದು ಹೀಗೆಲ್ಲ ಆಗೋಯ್ತು, ಹೋಗ್ಲಿ ಬಿಡಿ, ಇದನ್ನ ಇಲ್ಲೇ ಬಿಟ್ಟು ಹಾಕಿ ಮುಂದಿನ ಕೆಲಸ ನೋಡೋಗಿ ಅಂತ ಹೇಳಿ ರಂಗನಾಥ್ ಅವರು ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೋಗ್ತಿರ್ತಾರೆ. ಈ ಕಡೆ ಏನೇ ನಿಮ್ಮಮ್ಮ ಈ ತರ ಪರ್ಫಾರ್ಮೆನ್ಸ್ ಕೊಟ್ರಲ್ವೇನೆ, ಸೂಪರ್ ಕಣೆ ಅಂತ ಪೂಜಾ ರೋಹಿಣಿ ಹತ್ರ ಹೇಳ್ತಿರ್ತಾಳೆ. ಅದು ಬಿಡು, ಇವರಿಬ್ರು ಯಾವ ರೀತಿ ಮರ್ಯಾದೆ ಕಳ್ಕೊಂಡು ಹೆಂಗ್ ನಿಂತಿದ್ದಾರೆ ಅಂತ ನೋಡು ಅಂತ ರೋಹಿಣಿ ಮೀನಾ ಸೂರ್ಯನ ತೋರಿಸಿ ಪೂಜಾ ಹತ್ರ ಹೇಳ್ತಿರ್ತಾಳೆ. ಈ ಕಡೆ ಮೀನಾ ತುಂಬಾನೇ ಅಳ್ತಿರ್ತಾಳೆ. ಅವಳನ್ನ ಸಮಾಧಾನ ಮಾಡಿ ಸೂರ್ಯ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಕೃಷ್ಣ ಮಲಗಿಸಿ ಪ್ರಮೀಳಾ ಹತ್ಕೊಂಡು ಕೂತ್ಕೊಂಡಿರ್ತಾರೆ. ಅಷ್ಟರಲ್ಲಿ ಪೂಜಾ ಬಂದು, ಅಮ್ಮ ಊಟ ರೆಡಿ ಇದೆ, ಬಂದು ಊಟ ಮಾಡಿ ಅಂತ ಹೇಳ್ತಾಳೆ. ಬೇಡಮ್ಮ, ನಾನು ತಿನ್ನೋ ಮನ್ಸಲ್ಲಿಲ್ಲ ಅಂತ ಹೇಳಿ ಪ್ರಮೀಳಾ ಅಳ್ತಾ ಇರ್ತಾರೆ. ಅಳ್ಬೇಡಿ ಅಮ್ಮ, ಎಲ್ಲ ಸಮಸ್ಯೆನೂ ಮುಗೀತಲ್ವಾ ಅಂತ ಪೂಜಾ ಹೇಳ್ತಿರುವಾಗ, ಎಲ್ಲಮ್ಮ ಮುಗೀತು, ಇದುವರೆಗೂ ನಾನು ಯಾರಿಗೂ ಕೆಟ್ಟದ್ದೇ ಬಯಸಿದ್ದಿಲ್ಲ, ಮನ್ಸಲ್ಲಿ ಕೆಟ್ಟದನ್ನು ಕೂಡ ನಾನು ಯೋಚನೆನೂ ಮಾಡಿಲ್ಲ, ಕಲ್ಯಾಣಿಗೂ ಅಷ್ಟೇ ಮದ್ವೆ ಆಗ್ಬೇಕಾದ್ರೆ ಅವಳಿಗೆ ಒಳ್ಳೇದಾಗ್ಲಿ ಅಂತಾನೆ ನಾನು ಮದ್ವೆ ಮಾಡಿದ್ದು, ಅದು ಕೂಡ ತಪ್ಪಾಗೋಯ್ತು. ಆದ್ರೆ ಇವತ್ತು ನಾನು ಗೊತ್ತಿದ್ದು ಗೊತ್ತಿದ್ದು ಆ ಎರಡು ಒಳ್ಳೆ ಮನ್ಸುಗಳಿಗೆ ತುಂಬಾನೇ ನೋವು ಮಾಡ್ಬಿಟ್ಟೆ, ಆದ್ರಿಂದ ತುಂಬಾ ನೋವಾಗ್ತಿದೆ ಅಮ್ಮ ನನ್ಗೆ ಅಂತ ಪ್ರಮೀಳಾ ಅಳ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿ ಬರ್ತಾಳೆ. ಪೂಜಾ ಹೋಗಿ ಡೋರ್ ಓಪನ್ ಮಾಡಿದಾಗ ರೋಹಿಣಿ ಒಳಗಡೆ ಬಂದು, ಯಾಕೆ ಅಳ್ತಿದ್ಯಾ, ಹೌದು ಊಟ ಮಾಡ್ದೆ ಅಮ್ಮ ಅಂತ ರೋಹಿಣಿ ಕೇಳಿದಾಗ, ಅವ್ರಿನ್ನೂ ಊಟ ಮಾಡಿಲ್ಲ ಕಣೆ ಅಂತ ಪೂಜಾ ಹೇಳ್ತಾಳೆ. ಯಾಕಮ್ಮ ಊಟ ಮಾಡ್ತಿಲ್ಲ, ನಿನ್ ಮಾತ್ರೆ ಬೇರೆ ಹಾಕೋಬೇಕು ಅಂತ ರೋಹಿಣಿ ಹೇಳ್ತಿರುವಾಗ, ಯಾಕೆ ಹಾಕೋಬೇಕು ಅಂತ ಪ್ರಮೀಳಾ ಕೇಳ್ತಾರೆ. ಯಾಕೆ ಮತ್ತೆ ನಿನ್ಗೆ ತಲೆ ಸುತ್ತ ಬಂದು ಬೀಳ್ಬೇಕಾ, ಡಾಕ್ಟರ್ ಹೇಳಿದಾರೆ ತಾನೇ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕು ಅಂತ ಅಂತ ರೋಹಿಣಿ ಹೇಳಿದಾಗ, ನಾನಿದ್ದು ಏನ್ ಮಾಡ್ಬೇಕಾಗಿದೆ, ಒಂದೇ ಸಲ ಆದ್ರೂ ಹೊಟ್ಟೋದ್ರೆ ನೆಮ್ಮದಿಯಾಗಾದ್ರೂ ಇರ್ತೀನಿ ಅಂತ ಪ್ರಮೀಳಾ ಹೇಳ್ತಿರ್ತಾರೆ. ಹೌದು, ನೀನ್ ಯಾಕೆ ಕೂತ್ಕೊಂಡು ಈ ರೀತಿ ಅಳ್ತಾ ಇದೀಯಾ ಅಂತ ರೋಹಿಣಿ ಕೇಳ್ತಿರುವಾಗ, ಯಾಕೆ ನನಗೆ ಅಳೋದಕ್ಕೂ ಸ್ವಾತಂತ್ರ್ಯ ಇಲ್ವಾ ಅಂತ ಪ್ರಮೀಳಾ ಜೋರಾಗಿ ಕಿರಿಸ್ತಾರೆ. ನಿಧಾನಕ್ಕೆ ಮಾತಾಡಮ್ಮ, ಅವ್ನು ಮಲಗಿದಂತಾನೆ, ಅವನು ಚೆನ್ನಾಗಿ ನಿದ್ದೆ ಮಾಡ್ಲಿ, ನಾನು ತುಂಬಾ ದಿನ ಆದ್ಮೇಲೆ ಇವತ್ತು ನೆಮ್ಮದಿಯಾಗಿ ಮಲ್ಕೋತೀನಿ ಅಂತ ರೋಹಿಣಿ ಹೇಳ್ತಿರುವಾಗ, ಅದ್ ಹೇಗೆ ನಿನ್ಗೆ ನೆಮ್ಮದಿಯಾಗಿ ನಿದ್ದೆ ಮಾಡೋದಕ್ಕಾಗತ್ತೆ, ನನ್ಗಿವತ್ತು ನಿದ್ದೆನೆ ಬರೋದಿಲ್ಲ ಕಣೆ ಅಂತ ಕೆಲಸ ಮಾಡ್ಸಿದೀಯಾ ಇವತ್ತು ನೀನು ನನ್ನ ಕೈಯಲ್ಲಿ ಅಂತ ಪ್ರಮೀಳಾ ಹೇಳ್ತಾರೆ. ಈಗ ಏನಾಯ್ತು, ನಾನು ಹೇಳ್ದಂಗೆ ನೀನ್ ಅಲ್ಲಿ ಮಾತಾಡಿ ಆಯ್ತಲ್ಲ, ಸ್ವಲ್ಪ ಹೊತ್ತು ನನಗೆ ನೀನ್ ನಮ್ಮಮ್ಮ ಅಲ್ವೇನೋ ಬೇರೆ ಯಾರನ್ನೋ ನೋಡ್ತಾ ಇದ್ದೀನೇನೋ ಅನ್ನೋ ರೀತಿ ಅನ್ನಿಸ್ತಾ ಇತ್ತು, ನೀನ್ ತುಂಬಾ ಕರೆಕ್ಟಾಗಿ ಮಾತಾಡ್ದೆ ಅಮ್ಮ ಅಂತ ಹೇಳಿ ರೋಹಿಣಿ ಪ್ರಮೀಳಾ ಕೈ ಹಿಡ್ಕೊಂಡಾಗ, ಕೈ ಬಿಡೆ, ಅವರಿಬ್ರು ನನ್ನ ಮೇಲೆ ಕ್ರಿಶ್ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ರು ಗೊತ್ತೇನೆ, ಸ್ವಂತದವರು ನನ್ಗೆ ಏನಾದ್ರೂ ಆದ್ರೆ ಬಂದು ನಿಂತ್ಕೋತಾರೋ ಇಲ್ವೋ, ಆದ್ರೆ ಅವರಿಬ್ರು ನಮ್ಮ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ರು, ನಿಮ್ಗೆ ಏನಾದ್ರೂ ಆದ್ರೆ ತಕ್ಷಣ ಫೋನ್ ಮಾಡಿ ಅಂತ ಹೇಳಿ ಎಷ್ಟು ಒದ್ದಾಡ್ತಿದ್ರು, ಕ್ರಿಶ್ ಜೀವನೇ ಉಳಿಸಿದಾರ್ ಕಣೆ, ನಾನು ಅವತ್ತು ರೋಡಲ್ಲಿ ತಲೆ ಸುತ್ತ ಬಂದ್ ಬಿದ್ದಾಗ ಅವರೇ ನನ್ನನ್ನ ಕಾಪಾಡಿ ಆಸ್ಪತ್ರೆಗೆ ಸೇರಿಸಿದಾರ್ ಕಣೆ, ಅವರು ನಮ್ಗೆ ಇದುವರೆಗೂ ಒಳ್ಳೇದೇ ಮಾಡಿದಾರ್ ಕಣೆ, ಆದ್ರೆ ಇವತ್ತು ನನ್ನಿಂದಾಗಿ ಅವ್ರಿಗೆ ಇಷ್ಟು ದೊಡ್ಡ ಅವಮಾನ ಆಯ್ತು, ನನಗ್ ಬೇರೆ ದಾರಿನೇ ಗೊತ್ತಿಲ್ಲ ಕಣೆ, ನಿನ್ನಿಂದಾಗಿ ನನ್ನ ಮನಸ್ಸಾಕ್ಷಿನ ನಾನು ಸಾಯಿಸಿ ನಾನು ಮಾತಾಡಿದೀನಿ ಕಣೆ ಅವ್ರ ಹತ್ರ, ಅಂತ ಪ್ರಮೀಳಾ ಅಳ್ತಾ ಹೇಳ್ತಿರ್ತಾರೆ. ನೋಡಮ್ಮ, ನೀನು ನಿನ್ ಮಗಳ ಜೀವನನ ಉಳ್ಸೋದಕ್ಕೆ ಅಂತ ಮಾಡಿದೀನಿ ಅಂತ ಅನ್ಕೋ, ಆಗ ಇದ್ರಲ್ಲಿ ಯಾವುದೇ ರೀತಿ ತಪ್ಪು ಅಂತ ನಿನಗೆ ಅನ್ಸೋದಿಲ್ಲ. ಆದ್ರೆ ನೀನೇ ಅವ್ರಿಗೆ ಓವರ್ ಆಗಿ ಮನ್ಸಲ್ಲಿ ಜಾಗ ಕೊಟ್ಬಿಟ್ಟೆ. ಈಗ ನೀನೇನಾದ್ರೂ ಆ ರೀತಿ ಮಾಡಿಲ್ಲ ಅಂದಿದ್ರೆ ಸೂರ್ಯ ಇಷ್ಟೊತ್ತಿಗಾಗ್ಲೇ ಕೃಷ್ಣ ದತ್ತು ತಗೋತೀನಿ ಅಂತ ಬಂದ್ ನಿಂತಿರೋನು, ಅದರಿಂದ ನನ್ಗೆ ತೊಂದರೆ ಜಾಸ್ತಿ ಆಗ್ತಿದ್ದಿದ್ದು. ಈಗ ಸರ್ಯಾಗಿ ಅವ್ರಿಗೆ ಬುದ್ಧಿ ಕಲ್ಸಿದೀಯ, ಇನ್ಮೇಲೆ ಅವ್ರು ನಿಮ್ಗೆ ತೊಂದರೆ ಕೊಡೋದಿಲ್ಲ ಅಂತ ರೋಹಿಣಿ ಹೇಳಿದಾಗ, ನನ್ಗೆ ಯಾವತ್ತೂ ಅವರು ತೊಂದರೆ ಕೊಡ್ತಾರೆ ಅಂತ ನಾನು ಅನ್ಕೊಂಡೇ ಇಲ್ಲ ಕಣೆ. ನಿನ್ ಮಗನ್ ಮೇಲೆ ಅವ್ರು ಪ್ರೀತಿ ಇಟ್ಟಿದ್ದಕ್ಕೆ ನೀನು ಅಷ್ಟು ದೊಡ್ಡ ದಂಡನೆ ಅವ್ರಿಗೆ ಕೊಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಕಣೆ ಅಂತ ಪ್ರಮೀಳಾ ಹೇಳ್ತಾರೆ. ನನ್ ಮಗನ್ಗೆ ಪ್ರೀತಿ ತೋರ್ಸೋದಕ್ಕೆ ಅವ್ರು ಯಾರು ಅಂತ ರೋಹಿಣಿ ಹೇಳಿದಾಗ, ನಿನ್ ಮಗನ್ಗೆ ನೀನೇ ತಾಯಿ ಅಂತ ಸ್ವಲ್ಪ ದಿನದಿಂದ ಮಾತ್ರ ತಾನೇ ಗೊತ್ತಿರೋದು, ಆದ್ರೆ ಅವನಿಗೆ ತುಂಬಾ ವರ್ಷದಿಂದ ತಾಯಿ ಇಲ್ಲ ಅಂತ ಹೇಳಿ ತಾನೇ ಬೆಳೆಸಿರೋದು ಅಂತ ಪ್ರಮೀಳಾ ಹೇಳಿದಾಗ, ಅದಕ್ಕೆ ನೀನೇ ಅಲ್ವಾ ಕಾರಣ, ನನ್ನ ಜೀವನನೇ ಹಾಳು ಮಾಡ್ಬಿಟ್ಟೆ ನೀನು, ತೊಲಗಿದ್ರೆ ಸಾಕು ಅಂತ ಹೇಳಿ ಎಲ್ಲೋ ತಗೊಂಡೋಗಿ ನನ್ನನ್ನು ತಳ್ಬಿಟ್ಟೆ ಅಂತ ರೋಹಿಣಿ ಹೇಳ್ಬೇಕಾದ್ರೆ, ಏ ಯಾಕೆ ಇವಾಗ ಅದನ್ನೆಲ್ಲ ಮಾತಾಡ್ತಿದ್ಯಾ ಅಂತ ಪೂಜಾ ಕೇಳ್ತಾಳೆ. ಮತ್ತೆ ಇನ್ನೇನೆ ಎಲ್ಲ ತಪ್ಪನ್ನು ನಾನೇ ಮಾಡ್ದೆ ಅನ್ನೋ ರೀತಿ ಮಾತಾಡ್ತಿದ್ದಾರೆ ಇವರು ಅಂತ ರೋಹಿಣಿ ಹೇಳ್ತಾಳೆ. ಅಮ್ಮ ತಾಯಿ, ಎಲ್ಲ ನಂದೇ ತಪ್ಪು, ನಾನೇ ನಿನಗೆ ದೊಡ್ಡ ದ್ರೋಹ ಮಾಡಿ ನಿನ್ ಜೀವನನೇ ಹಾಳು ಮಾಡ್ಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡಮ್ಮ ಅಂತ ಪ್ರಮೀಳಾ ಹತ್ಕೊಂಡು ರೋಹಿಣಿಗೆ ಕೈ ಮುಗ್ದು ಕೇಳ್ತಿರ್ತಾರೆ. ಯಾಕೆ ಸುಮ್ಮನೆ ಇರಿ ಅಂತ ಪೂಜಾ ಹೇಳ್ತಿದ್ರು, ಏ ನೀನ್ ಸುಮ್ಮನೆ ಇರಿ ಅಂತ ರೋಹಿಣಿ ಬೈತಿರ್ತಾಳೆ. ನಾನು ಮಾಡಿರೋ ತಪ್ಪಿಗೆ ಇದುವರೆಗೂ ನಾನು ಪ್ರಾಯಶ್ಚಿತ್ತ ಮಾಡ್ಕೋತಿದ್ದೀನಿ ಕಣೆ, ನೀನ್ ನನಗೆ ಎಷ್ಟಾದ್ರೂ ಶಿಕ್ಷೆ ಕೊಡೆ, ಅದನ್ನ ತಡ್ಕೊಳ್ಳೋದಕ್ಕೆ ನಾನ್ ರೆಡಿ ಇದ್ದೀನಿ. ಆದ್ರೆ ಸೂರ್ಯ ಮೀನ ಏನೇ ಮಾಡಿದ್ರು ಎಲ್ರ ಮುಂದೆ ಅವ್ರಿಗೆ ಎಷ್ಟು ಅವಮಾನ ಆಗಿರ್ಬೇಕಿವತ್ತು, ಆ ಪಾಪ ನನ್ನನ್ನ ಸುಮ್ಮನೆ ಬಿಡೋದಿಲ್ಲ ಕಣೆ ಅಂತ ಪ್ರಮೀಳಾ ಅಳ್ಬೇಕಾದ್ರೆ, ಅವ್ರೇನೋ ದೊಡ್ಡ ತ್ಯಾಗಿಗಳು ಅನ್ನೋ ರೀತಿ ಮಾತಾಡ್ಬೇಡಮ್ಮ, ನೀನೇನಾದ್ರೂ ಅವ್ರ ಹತ್ರ ಇವತ್ತು ಆ ರೀತಿ ಮಾತಾಡಿಲ್ಲ ಅಂದಿದ್ರೆ ಕೃಷ್ಣ ಮತ್ತೆ ಮನೆ ಒಳಗಡೆ ಕರ್ಕೊಂಬಂದ್ ಇಟ್ಕೊಂಡಿರೋರು, ನೀನು ಕೊಟ್ಬಿಡ್ತಾ ಇದ್ದೆ, ಆಗ ನಾನಾಗ್ ನಾನೇ ಕಟ್ಕೊಂಡಿರೋ ಬದುಕು ನನ್ನಿಂದ ದೂರ ಆಗ್ಬಿಟ್ಟಿರೋದು, ಆಗ ನಾನು ರೋಡಿಗೆ ಬರ್ತಿದ್ದೆ, ಅದೆಲ್ಲ ನಿನಗೆ ಬೇಕಾಗಿತ್ತಾ? ನಿನ್ ಮಗಳ ಜೀವನದ ಬಗ್ಗೆ ನಿನ್ಗೆ ಸ್ವಲ್ಪನಾದ್ರೂ ಅಕ್ರೆ ಅನ್ನೋದೇ ಇಲ್ಲ ಅಲ್ವಾ ಅಂತ ರೋಹಿಣಿ ಕಿರ್ಚ್ಕೊಂಡು ಕೋಪ ಮಾಡ್ಕೊಂಡು ಕೇಳ್ತಿರುವಾಗ, ರೋಹಿಣಿ ಕಿರ್ಚ್ಬೇಡ ಕಣೆ, ಅವರು ಅವ್ರ ಕಷ್ಟನ ಹೇಳ್ಕೊತಿದಾರೆ ಕಣೆ, ಬಿಡೆ, ಇವಾಗೆಲ್ಲ ಮುಗ್ದಾಯ್ತಲ್ಲ, ಇನ್ಮೇಲೆ ಆ ಸೂರ್ಯ ಮೀನಾ ಕ್ರಿಶ್ ಬಗ್ಗೆ ಮಾತಾಡೋದು ಇಲ್ಲ, ಪ್ರಾಬ್ಲಮು ಸಾಲ್ವ್ ಆಯ್ತು ಅಂತ ಪೂಜಾ ಹೇಳ್ತಾಳೆ. ನೋಡಮ್ಮ, ನೀನ್ ಯಾವ ಪಾಪನೂ ಮಾಡಿಲ್ಲ, ನಿನ್ ಮಗಳ ಲೈಫ್ನ ನೀನು ಕಾಪಾಡಿದೀಯ, ಅದನ್ನ ನೆನೆಸ್ಕೊಂಡು ನೀನ್ ಖುಷಿ ಪಡು, ನಿನಗೆ ಇಲ್ಲಿ ಮನೆನೂ ನೋಡಾಯ್ತು, ಇನ್ನು ಸ್ವಲ್ಪ ದಿವಸ ಅಷ್ಟೇ ಎಲ್ರೂ ಜೊತೆಲೇ ಇರ್ತೀವಿ ಅಂತ ರೋಹಿಣಿ ಹೇಳಿ ಕ್ರಿಶ್ ಹತ್ರ ಹೋಗಿ ಕೂತ್ಕೊಂಡು ಕೃಷ್ಣೆ ನೋಡ್ತಿರ್ತಾಳೆ. ಹಾ, ಇನ್ನೊಂದ್ ವಿಷಯ, ಕ್ರಿಶ್ಗೂ ಅಷ್ಟೇ ಸ್ಕೂಲು ನೋಡಾಯ್ತು, ಇನ್ಮೇಲೆ ಅವ್ನ ಲೈಫ್ ಎಲ್ಲ ನೆನೆಸ್ಕೊಂಡು ನೀನೇನ್ ಭಯ ಪಡ್ಬೇಡ, ನನ್ ಮಗನ್ನ ನೋಡ್ಕೊಳ್ಳೋದಕ್ಕೆ ನನಗೆ ಗೊತ್ತು, ನೀನು ತುಂಬಾ ತಲೆಗಚ್ಕೊಂಡು ಯೋಚನೆ ಮಾಡ್ಬೇಡ, ನೀನು ಮೊದ್ಲು ಊಟ ಮಾಡು, ಪೂಜಾ ಅಮ್ಮನ್ಗೆ ಊಟ ತಂದ್ಕೊಡು ಅಂತ ರೋಹಿಣಿ ಹೇಳಿದಾಗ ಸರಿ ಆಯ್ತು ಅಂತ ಹೇಳಿ ಪೂಜಾ ಊಟ ತಗೊಂಡ್ ಬರೋದಕ್ಕೆ ಹೋಗ್ತಾಳೆ. ಕಲ್ಯಾಣಿ, ಒಂದು ಮಾತನ್ನ ಹೇಳ್ತೀನಿ ಸರಿಯಾಗಿ ಕೇಳಿಸ್ಕೊ, ಒಳ್ಳೆಯವ್ರ ಮನ್ಸಿಗೆ ನೋವು ಮಾಡಿದವರು ಯಾವತ್ತೂ ಉದ್ಧಾರ ಆಗೋದಿಲ್ಲ, ಅದಕ್ಕೆ ಅವ್ರಿಗೆ ತಕ್ಕ ಶಿಕ್ಷೆ ಸಿಕ್ಕೇ ಸಿಗುತ್ತೆ. ಇನ್ನು ನೀನು ನಿನ್ ಜೀವನದಲ್ಲಿ ಸುಳ್ಳು ಅನ್ನೋ ಅಡಿಪಾಯದ ಮೇಲೆನೆ ನಿಂತಿದೀಯ, ಅದು ತುಂಬಾ ದಿನ ನಿನ್ನನ್ನ ಕಾಪಾಡೋದಿಲ್ಲ ಕಣೆ ಅಂತ ಪ್ರಮೀಳಾ ಹೇಳಿದಾಗ ರೋಹಿಣಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಮೀನಾ ಆಚೆ ಕುತ್ಕೊಂಡು ತುಂಬಾ ಅಳ್ತಿರ್ತಾಳೆ. ಅಲ್ಲಿಗೆ ಸೂರ್ಯ ಬರ್ತಾನೆ. ಲೇ ಮೀನಾ, ನೀನ್ ಇಲ್ಲಿ ಕೂತ್ಕೊಂಡಿದೀಯಾ, ಮನೆಯೆಲ್ಲ ಹುಡುಕಿ ಹುಡುಕಿ ಸಾಕಾಯ್ತು ಕಣೆ ಅಂತ ಸೂರ್ಯ ಹತ್ರ ಬಂದು ಮೀನಾ ಅಳ್ತಿರೋದನ್ನ ನೋಡಿ, ಯಾಕೆ ಮೀನಾ ಯಾಕೆ ಅಳ್ತಿದ್ಯಾ ಅಂತ ಸೂರ್ಯ ಕೇಳ್ತಾನೆ. ಕೆಲವರು ಈ ತರನೇ ಮಾತಾಡ್ತಾರೆ ಅಂತ ನಮಗೆ ಗೊತ್ತಿರುತ್ತೆ, ಅದಕ್ಕೆ ಅವರು ನಮ್ಮ ಬಗ್ಗೆ ಏನೇ ತಪ್ಪಾಗಿ ಮಾತಾಡಿದ್ರು ನಮ್ಗೇನು ಅನ್ಸೋದಿಲ್ಲ. ಆದ್ರೆ ಇನ್ನೂ ಕೆಲವರು ನಮ್ಮ ಮನ್ಸಿಗೆ ನೋವಾಗೋ ರೀತಿ ಮಾತಾಡ್ತಾರೆ ಅಂತ ನಾವು ಕನ್ಸಲ್ಲೂ ಅನ್ಕೊಂಡಿರಲ್ಲ. ಆದ್ರೆ ಅವರು ನಮ್ಮ ಬಗ್ಗೆ ತಪ್ಪಾಗಿ ಮಾತಾಡ್ತಿರ್ಬೇಕಾದ್ರೆ ನಮ್ಮ ಮನ್ಸೇ ಒಡೆದೋದಂಗ್.
ಆಗುತ್ತೆ ರೀ ಅಂತ ಮೀನಾ ಹೇಳಿದಾಗ, ಕ್ರಿಶ್ ಅಜ್ಜಿ ಮಾತಾಡಿರೋದ್ರ ಬಗ್ಗೆ ಹೇಳ್ತಿದೀಯಾ, ನಾನು ಅವರು ಈ ರೀತಿ ಎಲ್ಲ ಮಾತಾಡ್ತಾರೆ ಅಂತ ಅನ್ಕೊಂಡೇ ಇರ್ಲಿಲ್ಲ ಅಂತ ಸೂರ್ಯ ಹೇಳ್ತಿರುವಾಗ ಸಡನ್ ಆಗಿ ರೋಹಿಣಿ ಇವರಿಬ್ರು ಆಚೆ ಮಾತಾಡ್ತಿರೋದನ್ನ ಕದ್ದು ಕೇಳಿಸ್ಕೊತಾ ಇರ್ತಾಳೆ. ರೀ, ನಾವು ಕೃಷ್ಣ ಅವರಿಂದ ದೂರ ಮಾಡೋದಕ್ಕೆ ನೋಡಿದ್ವೇನ್ರಿ ಅಂತ ಮೀನಾ ಕೇಳಿದಾಗ, ನೋಡು ಮೀನಾ, ಅವರು ಆ ರೀತಿ ಹೇಳಿದ ತಕ್ಷಣ ಅದು ನಿಜ ಆಗೋಗ್ಬಿಡುತ್ತಾ? ನಾವು ಕ್ರಿಷ್ಗೆ ಒಳ್ಳೇದಾಗ್ಲಿ ಅಂತಾನೆ ನೋಡಿದ್ವಿ, ಅದನ್ನ ಅಮ್ಮ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಅವರಿಗೆ ಇಷ್ಟ ಇಲ್ಲ ಅಂದಿದ್ರೆ ಅವತ್ತೇ ಹೇಳ್ಬೋದಿತ್ತಲ್ವೇನ್ರಿ, ಇಲ್ಲಿ ಬಂದು ಈ ರೀತಿ ಎಲ್ರ ಮುಂದೆ ಹೇಳೋ ಅವಶ್ಯಕತೆ ಇತ್ತಾ? ನನ್ಗಿವಾಗ ಅವ್ರ ಮುಖ ಎಲ್ಲ ನೋಡೋದಕ್ಕೆ ಒಂಥರ ಆಗುತ್ತೆ ರೀ, ಅವಮಾನ ಆದಂಗ ಅನ್ಸುತ್ತೆ ಅಂತ ಮೀನಾ ಹೇಳ್ಕೊಂಡು ಅಳ್ತಿರ್ತಾಳೆ. ಅಯ್ಯೋ ಮೀನಾ, ನಮ್ಗ್ಯಾಕೆ ಅವಮಾನ ಆಗ್ಬೇಕು ಹೇಳು, ನಾವೇನು ತಪ್ಪು ಮಾಡಿಲ್ಲ ಅಲ್ವಾ ಅಂತ ಸೂರ್ಯ ಹೇಳಿದಾಗ, ಆದ್ರೆ ಕ್ರಿಶ್ ಅವ್ರ ಅಜ್ಜಿ ಆ ರೀತಿ ಎಲ್ಲ ಅನ್ಕೊಂಡಿಲ್ವಲ್ಲ ರೀ, ನಾವು ಅವ್ರನ್ನ ನಮ್ಮ ಫ್ಯಾಮಿಲಿಲಿ ಒಬ್ರು ಅಂತ ತಾನೇ ಅನ್ಕೊಂಡಿದ್ದು ಅಂತ ಮೀನಾ ಹೇಳ್ತಾಳೆ. ಅಲ್ಲ ಕಣಮ್ಮ ಮೀನಾ, ನಾವ್ ಅನ್ಕೊಂಡ್ರೆ ಸಾಕ, ಅವರು ಅನ್ಕೋಬೇಕಲ್ವಾ? ಆದ್ರೆ ನನ್ಗೆ ಈಗ್ಲೂ ಒಂದು ಡೌಟ್ ಬರ್ತಾ ಇದೆ, ಯಾಕಂದ್ರೆ ಅವ್ರು ಆ ರೀತಿ ಎಲ್ಲ ಮಾತಾಡೋರಲ್ಲ, ಬೇರೆ ಏನೋ ನಡೆದಿದೆ ಇಲ್ಲಿ ಅಂತ ಸೂರ್ಯ ಹೇಳ್ತಿರುವಾಗ ಅದನ್ನ ಕೇಳಿಸ್ಕೊಂಡು ರೋಹಿಣಿ ತುಂಬಾನೇ ಶಾಕ್ ಆಗ್ತಾಳೆ. ಇಲ್ಲ ರೀ, ಅವ್ರಿಗೆ ನಿಜವಾಗ್ಲೂ ನಾವು ಕೃಷ್ಣ ನೋಡೋದಕ್ಕೆ ಹೋಗೋದು ಇಷ್ಟ ಇಲ್ಲ ಅನ್ಸುತ್ತೆ, ಅದಕ್ಕೆ ಇವತ್ತು ಅವರು ಒಟ್ಟಿಗೆ ಎಲ್ಲ ಕೋಪನು ತೀರಿಸ್ಕೊಂಡಿದ್ದಾರೆ ರೀ. ಹಾಗಾದ್ರೆ ಇನ್ಮೇಲೆ ನಾವು ಕೃಷ್ಣ ನೋಡೋದಕ್ಕೆ ಆಗೋದಿಲ್ವಾ ಅಂತ ಮೀನಾ ಕೇಳಿದಾಗ, ಏ ಯಾಕಮ್ಮ ಆಗಲ್ಲ, ಸ್ವಲ್ಪ ದಿನ ಹೋಗ್ಲಿ, ಹೋಗಿ ನೋಡ್ಕೊಂಡ್ ಬರೋಣ ಅಂತ ಸೂರ್ಯ ಹೇಳ್ತಿರುವಾಗ, ಛೇ ಇವ್ರು ಬಿಡೋ ತರಾನೇ ಕಾಣಿಸ್ತಿಲ್ವಲ್ಲ ಅಂತ ರೋಹಿಣಿ ಮನ್ಸಲ್ಲೇ ಅನ್ಕೋತಿರ್ತಾಳೆ. ಅವ್ರ ಅಜ್ಜಿನೇ ಹೇಳ್ತಿದ್ರಲ್ವಾ ಇನ್ಮೇಲೆ ಕೃಷ್ಣ ನೋಡೋದಕ್ ಬರಬಾರ್ದು ಅಂತ ಅಂತ ಮೀನಾ ಹೇಳಿದಾಗ, ನೋಡು ಮೀನಾ, ನಾವು ಕೃಷ್ಗೆ ಒಳ್ಳೆ ಜೀವನನ ಕೊಡ್ಬೇಕು ಅಂತ ಅನ್ಕೊಂಡಿದೀವಿ, ಅವರು ಯಾಕಂಗೆಲ್ಲ ಮಾತಾಡಿದ್ರು ಅಂತ ನನ್ಗಂತೂ ಗೊತ್ತಾಗ್ತಿಲ್ಲ.